ವೀಕ್ಷಕರೇ ನಮಸ್ಕಾರ. ಯತ್ನಾಳ್ ವರ್ಸಸ್ ವಿಜಯೇಂದ್ರ ನಡುವಿನ ಹೋರಾಟದಲ್ಲಿ ಯತ್ನಾಳ್ಗೆ ಸೋಲು ಕಟ್ಟಿಟ್ಟ ಬುತ್ತಿ ಅನ್ನುವಂತಿದೆ. ಯಾಕಂದರೆ BS Yediyurappa ಮತ್ತು ಕುಟುಂಬದವರನ್ನ ಎದುರು ಹಾಕಿಕೊಳ್ಳಲಿಕ್ಕೆ ಹೋಗಿ ಯತ್ನಾಳ್ ಈಗ ಬಿಜೆಪಿಯಲ್ಲಿ ಒಬ್ಬಂಟಿಯಾಗಿದ್ದಾರೆ. ಯಾರನ್ನ ನಂಬಿ ಅವರು ಸೈನ್ಯವನ್ನು ಕಟ್ಟಿಕೊಂಡು ಯುದ್ಧಕ್ಕೆ ಹೋಗುತ್ತೇನೆ ಎಂದಿದ್ದರು, ಅವರ ಸೈನ್ಯದ ಸೇನಾನಿಗಳೆಲ್ಲ ವಾಪಸ್ ಹೆಜ್ಜೆ ಆಗ್ತಾ ಇದ್ದಾರೆ, ಶಸ್ತ್ರಾಸ್ತ್ರಗಳನ್ನು ಕೆಳಗಿಳಿಸಿದ್ದಾರೆ. ಇವರು ನಂಬಿಕೊಂಡು ಹೋದಂಥವ್ರು ಯಾರೂ ಸೇನಾಧಿಕಾರಿಗಳಾಗಿರಲಿಲ್ಲ, ಸೇನಾನಿಗಳಾಗಿರಲಿಲ್ಲ, ಅವರೆಲ್ಲ ಸಮಯ ಸಾಧಕರಾಗಿದ್ದರು. ಅವ್ರನ್ನ ನಂಬಿಕೊಂಡು ಮುಂದೆ ಹೋದಂಥ ಯತ್ನಾಳ್ ವಿಜಯೇಂದ್ರ ವಿರುದ್ಧ ಮಗ್ಗರಿಸಿದ್ದಾರೆ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಬೇಕು ಅಂದರೆ ಯತ್ನಾಳ್ ಬಿಜೆಪಿಯಿಂದ ಹೊರಬೀಳೋದು ಪಕ್ಕಾ, ಯತ್ನಾಳ್ಗೆ ಬಿಜೆಪಿ ಗೇಟ್ ಪಾಸ್ ನೀಡೋದು ಪಕ್ಕಾ. ಇನ್ನೂ ಸ್ಪಷ್ಟವಾಗಿ ಹೇಳ್ಬೇಕಂದ್ರೆ ಯತ್ನಾಳ್ ಕಿಕ್ಔಟ್ ಆಗೋದು ಬಿಜೆಪಿಯಿಂದ ಪಕ್ಕಾ. ಇದು ಈ ಹೊತ್ತಿನ ವಿಶೇಷ. ನಾನು ಹೇಮಂತ್. ವೀಕ್ಷಕರೇ, BSY BS Yediyurappa ರೈತ ನಾಯಕ BS Yediyurappa ಮತ್ತು ಕರ್ನಾಟಕದಲ್ಲಿ HD ದೇವೇಗೌಡರು, ಈ ಇಬ್ಬರನ್ನ ಮೀರಿಸೋ ನಾಯಕರು ಮತ್ತಾರಾದರೂ ಇದ್ದಾರಾ? ಈಗ ಸಿದ್ದರಾಮಯ್ಯನವರು. ಈ ಮೂರು ನಾಯಕರು ಸ್ವಂತ ಬಲದಿಂದ ಅಧಿಕಾರಕ್ಕೆ ಬಂದಂಥವರು, ಪಕ್ಷವನ್ನು ಕಟ್ಟಿದಂಥವರು, ಸಂಘಟನಾ ಚತುರರು, ಆನೆ ನಡೆದಿದ್ದೇ ಹಾದಿ ಎನ್ನುವಂತೆ ನಡೆಯುವಂಥವರು. ಇಂಥವ್ರನ್ನ ಎದುರಿಸಲಿಕ್ಕೆ ನಾವೆಷ್ಟು ಸ್ಟ್ರಾಂಗಾಗಿ ಸ್ಟೆಪ್ಗಳನ್ನು ಇಡಬೇಕು, ಹೆಜ್ಜೆಗಳನ್ನು ಇಡಬೇಕು. ಯತ್ನಾಳವರು ಬಂದರು, BS ಯಡಿಯೂರಪ್ಪನವರ ಹಗರಣಗಳನ್ನು, ಭ್ರಷ್ಟಾಚಾರಗಳನ್ನು ಹೊರಗೆಳಿತೀನಿ ಅಂದರು. ವಿಜಯೇಂದ್ರ ಯಾಕೆ ರಾಜ್ಯಾಧ್ಯಕ್ಷ ಆಗಬೇಕು ಅಂತ ಪ್ರಶ್ನೆ ಮಾಡಿದರು. ವಿಜಯೇಂದ್ರ ಅವರನ್ನು ಯತ್ನಾಳವರು ಪ್ರಶ್ನೆ ಮಾಡಲಿಕ್ಕೆ ಶುರು ಮಾಡಿದ ಮೇಲೆ ಯಡಿಯೂರಪ್ಪನವರಿಗೆ ಆಗದೇ ಇರುವಂಥ ಒಂದು ಗುಂಪು ಯತ್ನಾಳ್ ಅವರ ಬೆನ್ನಿಗೆ ನಿಲ್ತು. ನಾವು ಇದ್ದೀವಿ ಯತ್ನಾಳ್ ಜೊತೆಗೆ, ಹೌದು, ಯಾಕೆ ವಿಜಯೇಂದ್ರ ರಾಜ್ಯಾಧ್ಯಕ್ಷ ಆಗಬೇಕು, ಅವ್ರಿಗಿಂತ ಒಳ್ಳೆಯವರಿಲ್ವಾ, ಅವ್ರಿಗಿಂತ ಸಂಘಟನೆ ಮಾಡೋರಿಲ್ವಾ, ಅವ್ರಿಗಿಂತ ಜಾತಿಯ ಪ್ರೇಮವನ್ನು ಗಳಿಸಿದವರಿಲ್ವಾ, ಹಿಂದುತ್ವಕ್ಕೆ ಏನು ಕೊಡುಗೆ ಇದೆ BS ಯಡಿಯೂರಪ್ಪನವ್ರದ್ದು, ಯಡಿಯೂರಪ್ಪನವರ ಭ್ರಷ್ಟಾಚಾರ ಗೊತ್ತಿಲ್ವಾ ನಿಮಗೆ, ಯಡಿಯೂರಪ್ಪನವರು ಜೈಲಿಗೆ ಹೋಗಿದ್ದು ಯಾಕೆ, ವಿಜಯೇಂದ್ರ ಅವರಪ್ಪನ ಸಹಿಯನ್ನೇ ನಕಲಿ ಮಾಡ್ತಿದ್ರು, ಯಡಿಯೂರಪ್ಪ ಜೈಲಿಗೆ ಹೋಗ್ಲಿಕ್ಕೆ ವಿಜಯೇಂದ್ರ ಕಾರಣ, ವಿಜಯೇಂದ್ರ ಆಡಳಿತ ಪಕ್ಷದವರ ಜೊತೆ ಕೈ ಜೋಡಿಸಿದ್ದಾರೆ, ಸಿದ್ದರಾಮಯ್ಯನವರ ಜೊತೆಗೆ ವಿಜಯೇಂದ್ರನ ಬಾಂಧವ್ಯ ಇದೆ, DK Shivakumar Vijayendra ಕುಚುಕು ದೋಸ್ತುಗಳ ತರಹ, ಅವರಿಂದ ಏನು ಪಕ್ಷ ಕಟ್ಟಲಿಕ್ಕೆ ಸಾಧ್ಯ ಕರ್ನಾಟಕದಲ್ಲಿ, ನಮ್ಮ ಕೈ ಕೊಡಿ ಸ್ವಾಮಿ ನಾವು ಕಟ್ತೀವಿ, ಹಾಗೆ ಹಿಂಗೆ ಒಂದ ಎರಡ ಇಷ್ಟೆಲ್ಲ ಮಾತಾಡಿರೋ ಯತ್ನಾಳ್ಗೆ ಹೈಕಮಾಂಡ್ ಸರಿಯಾಗಿ ಗುದ್ದು ಕೊಟ್ಟಿದೆ. 72 ಗಂಟೆಯಲ್ಲಿ ನೀವು ಉತ್ತರ ಕೊಡಲಿಲ್ಲ ಅಂದರೆ ಪಾರ್ಟಿಯಿಂದ ಕಿಕ್ಔಟ್ ಮಾಡ್ತೀವಿ ಅಂತ ಖಂಡಿತವಾಗಿ ಹೇಳಿದೆ. ಅಷ್ಟಕ್ಕೂ ಬಸನಗೌಡ ಪಾಟೀಲ್ ಯತ್ನಾಳ್ BS ಯಡಿಯೂರಪ್ಪನವರ ವಿರುದ್ಧದ ಹೋರಾಟದಲ್ಲಿ ಎಡವಿದ್ಯಲ್ಲಿ ಸೋತಿದ್ಯಾಕೆ?
ವೀಕ್ಷಕರೇ, ಯತ್ನಾಳ್ ಹೇಳ್ತಿದ್ರು, ಏನು ಹೇಳ್ತಿದ್ರು? BS ಯಡಿಯೂರಪ್ಪನವರ ಬಗ್ಗೆ ಯತ್ನಾಳ್ಗಿರುವ ಪ್ರಮುಖ ಆರೋಪ ಏನಪ್ಪ ಅಂದರೆ, ಅಲಿಗೇಷನ್ ಏನಪ್ಪ ಅಂದರೆ, BS Yediyurappa ಭ್ರಷ್ಟಾಚಾರಿ, BS ಯಡಿಯೂರಪ್ಪನ ಮಕ್ಕಳು ಭ್ರಷ್ಟಾಚಾರಿಗಳು ಅನ್ನುವಂಥ ಮಾತನ್ನು. ಎರಡನೇದು ಕುಟುಂಬ ರಾಜಕಾರಣ ಅಂತ. ಮೂರನೇದು BY Vijayendra characterless ಅನ್ನುವಂಥ ಪದವನ್ನು ಯತ್ನಾಳ್ ಉಪಯೋಗ ಮಾಡಿದರು. ಕ್ಯಾರೆಕ್ಟರ್ ಇಲ್ಲದೆ ಇರುವಂಥ ವಿಜಯೇಂದ್ರ ನೀವು ಇಳಿಬೇಕು ರಾಜ್ಯಾಧ್ಯಕ್ಷ ಸ್ಥಾನದಿಂದ ಅಂತ ಒತ್ತಾಯ ಮಾಡಿದರು. ಯತ್ನಾಳ್ ಅವರ ಜೊತೆಯಲ್ಲಿರುವಂಥ ರಮೇಶ್ ಜಾರಕಿಹೊಳಿ ಹೇಳಿದರು BY Vijayendra ಒಬ್ಬ ಬಚ್ಚ ಅನ್ನುವಂಥದ್ದು. ಹಾಗೆಯೇ ಅರವಿಂದ್ ಲಿಂಬಾವಳಿ ಇನ್ನೂ ಏನೇನೋ ಮಾತಾಡಿದರು. ಆದರೆ ಈ ಮೂರು ವಿಷಯಗಳು, ಕ್ಯಾರೆಕ್ಟರ್ಲೆಸ್ ಅನ್ನುವಂಥದ್ದು, ಭ್ರಷ್ಟಾಚಾರ ಅನ್ನುವಂಥದ್ದು, ಮತ್ತು ಕುಟುಂಬ ಪ್ರೇಮ ಅನ್ನುವಂಥದ್ದು, ಈ ಮೂರು ವಿಚಾರಗಳನ್ನು ಪ್ರಮುಖವಾಗಿ ಯತ್ನಾಳ್ ಬಣ ರಾಜ್ಯದ ಜನರೆದುರಿಗೆ ಇಟ್ಟು BY Vijayendra, BS ಯಡಿಯೂರಪ್ಪನವರ ವಿರುದ್ಧ ಹೋರಾಟವನ್ನು ಸಾರಿತ್ತು. ಆದರೆ ಯತ್ನಾಳ್ ಬಣದಲ್ಲಿರುವಂಥವ್ರು ಯಾರು? ಕ್ಯಾರೆಕ್ಟರ್ಲೆಸ್ ಅಂತ ಹೇಳ್ತಾರೆ ವಿಜಯೇಂದ್ರಗೆ ಯತ್ನಾಳ್. ಅವರ ಎಡಕ್ಕಿದ್ದಾರೆ ರಮೇಶ್ ಜಾರಕಿಹೊಳಿ, ಅವರ ಬಲಕ್ಕಿದ್ದಾರೆ ಅರವಿಂದ್ ಲಿಂಬಾವಳಿ. ಇಂಥವ್ರನ್ನ ಇಟ್ಕೊಂಡು ಬೇರೆ ಎದುರಿಗಿರೋರಿಗೆ ಕ್ಯಾರೆಕ್ಟರ್ಲೆಸ್ ಅಂತ ಹೇಳಿದರೆ ಜನ ಏನು ಅಂದ್ಕೋತಾರೆ? ಕ್ಯಾರೆಕ್ಟರ್ ಅಂದರೆ ಏನು? ಯಾರು ಕ್ಯಾರೆಕ್ಟರ್ಲೆಸ್ ಆಗಿದ್ದಾರೆ ಅನ್ನೋದನ್ನು ರಾಜ್ಯದ ಜನ ನೋಡಿಲ್ವಾ, ಗಮನಿಸಿಲ್ವಾ? ಯತ್ನಾಳ್ ಅವ್ರಿಗೆ ಇದೊಂದು ಸಣ್ಣ ಒಂದು ಸೂಕ್ಷ್ಮ ವಿಚಾರ ಯಾಕೆ ಅರಿವಾಗಲಿಲ್ಲ? ಭ್ರಷ್ಟಾಚಾರದ ವಿಚಾರ ಅಂತ ಬರ್ತಾರೆ. ಭ್ರಷ್ಟಾಚಾರದ ವಿಚಾರ ಇವರ ಅಕ್ಕಪಕ್ಕದಲ್ಲಿ ಯಾರಿದ್ದಾರೆ, ಇವ್ರಿಗೆ ಯಾರು ಸಪೋರ್ಟ್ ಮಾಡ್ತಾರೆ? ಬೊಮ್ಮಾಯಿ, ಕೋವಿಡ್ ಹಗರಣ, ಇದಕ್ಕಿಂತ ಭ್ರಷ್ಟಾಚಾರ ಬೇಕಾ? ಬಿಟ್ಕಾಯಿನ್ ಹಗರಣ, ಇದಕ್ಕಿಂತ ಭ್ರಷ್ಟಾಚಾರ ಬೇಕಾ? ಅಥವಾ ಬೆಳಗಾವಿ DCC ಬ್ಯಾಂಕ್ನಲ್ಲಿ 800 ಕೋಟಿ NPA ಇದ್ದ ರಮೇಶ್ ಜಾರಕಿಹೊಳಿ, ಅದಕ್ಕಿಂತ ಭ್ರಷ್ಟಾಚಾರ ಬೇಕಾ? ಅರವಿಂದ್ ಲಿಂಬಾವಳಿ ಮಹದೇವಪುರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ 20% ಕೆಲಸ ಆಗೋದಿಲ್ಲ, 50% ಇಲ್ಲದೆ ಆ ವ್ಯಕ್ತಿ ಕಾಮಗಾರಿ ಮಾಡಲಿಕ್ಕೆ ಬಿಡಲ್ಲ, ಅದಕ್ಕಿಂತ ಭ್ರಷ್ಟಾಚಾರ ಬೇಕಾ? ಇದ್ಯಾವುದು ಭ್ರಷ್ಟಾಚಾರ ಯತ್ನಾಳ್ ಕಣ್ಣಿಗೆ ಕಾಣಲಿಲ್ವಾ? ಕುಟುಂಬ ಪ್ರೇಮ ಏನು? ಕುಟುಂಬ ಪ್ರೇಮ ಯಾವುದು? ಕುಟುಂಬ ಪ್ರೇಮ ಯತ್ನಾಳ್ ಅವರ ಶ್ರೀಮತಿ ಏನಾಗಿದ್ದಾರೆ, ಯತ್ನಾಳ್ ಅವರ ಮಗ ಏನಾಗಿದ್ದಾರೆ? ಇದು ಕುಟುಂಬ ಪ್ರೇಮ ಅಲ್ವಾ? ಅರವಿಂದ್ ಲಿಂಬಾವಳಿ ನಿಲ್ಲೋದು ಬೇಡ ಅಂದ್ರೆ ಅವ್ರ ಹೆಂಡತಿಗೆ ಟಿಕೆಟ್ ಕೊಟ್ಟರು, ಅದು ಕುಟುಂಬ ಪ್ರೇಮ ಅಲ್ವಾ?
ರಮೇಶ್ ಜಾರಕಿಹೊಳಿಯವರ ಸಹೋದರ ಬಾಲಚಂದ್ರ ಜಾರಕಿಹೊಳಿ BJPಯಲ್ಲೇ MLA ಆಗಿದ್ದಾರೆ. ಅದು ಕುಟುಂಬ ಪ್ರೇಮ ಅಲ್ವಾ? ಹಾಗಾದರೆ ಯಾವ ವಿಚಾರದಲ್ಲಿ BY Vijayendra BS ಯಡಿಯೂರಪ್ಪನವ್ರನ್ನ ಇವರು ವಿರೋಧಿಸ್ತಾರೆ? ಇವರಿಗೆ ರಾಜ್ಯದ ಜನ ಸಹಕಾರ ಕೊಡಬೇಕು, ಹೈಕಮಾಂಡ್ ಇವರಿಗೆ ಅಷ್ಟು ಅನ್ಬೇಕು. ಯಾವುದು ಲಾಜಿಕ್ ಇದೆ? ವೀಕ್ಷಕರೇ, BJP ರಾಜ್ಯಾಧ್ಯಕ್ಷರಾಗೋದು ಅಷ್ಟು ಸುಲಭದ ಮಾತಲ್ಲ. ಯಾಕಂದರೆ ಸಂಪನ್ಮೂಲಗಳು ಬೇಕು. ಆ ಸಂಪನ್ಮೂಲ ವಿಜಯೇಂದ್ರ ಹತ್ರ ಇದೆ. ಜಾತಿಯ ಬಲ ಬೇಕು, ಆ ಜಾತಿ ಯಡಿಯೂರಪ್ಪನವ್ರಿಗಿದೆ. ಎಲ್ಲ ವರ್ಗಗಳನ್ನು ಒಟ್ಟಿಗೆ ತೆಗೆದುಕೊಂಡು ಹೋಗುವಂಥ ಚಾಕಚಕ್ಯತೆ ಬೇಕು, ಅದು ಯಡಿಯೂರಪ್ಪನವ್ರಿಗಿದೆ. ಯತ್ನಾಳ್ ಬಣದಲ್ಲಿ BY Vijayendra ಅಥವಾ ಯಡಿಯೂರಪ್ಪನವರಿಗೆ ಸರಿ ಸಮಾನಾಂತರವಾಗಿ ನಿಲ್ಲುವಂಥ ಯಾವ ನಾಯಕ ಇದ್ದಾರೆ ಇಲ್ಲಿ? ಯಾವುದನ್ನು ನೋಡಿ ಹೈಕಮಾಂಡ್ ಇವ್ರು ಹೇಳಿದ್ದನ್ನು ಕೇಳಬೇಕು? ಬೊಮ್ಮಾಯಿ ಈಗ ಸಪೋರ್ಟ್ ಮಾಡ್ತಿದ್ದಾರಂತೆ ಯತ್ನಾಳ್ ಅವ್ರಿಗೆ. ಬೊಮ್ಮಾಯಿ ಅವರು ಚೀಫ್ ಮಿನಿಸ್ಟರ್ ಆಗಿದ್ದು ಯಾರಿಂದ ಅಂತ ರಾಜ್ಯದ ಜನಕ್ಕೆ ಗೊತ್ತಿಲ್ವಾ? ಬೊಮ್ಮಾಯಿ ಅವರನ್ನು CM ಮಾಡಿದ್ದು ಯಾರು ಅನ್ನೋದು ಗೊತ್ತಿಲ್ವಾ? ರಾಜ್ಯದ ಜನರಿಗೆ ಗೊತ್ತಿಲ್ವಾ? ಮುರುಗೇಶ್ ನಿರಾಣಿ ಅವರು ಮಾತಾಡ್ತಾ ಇದ್ದಾರೆ. ಮುರುಗೇಶ್ ನಿರಾಣಿ ಅವರು ಇದೇ ಪಂಚಮಸಾಲಿ ಹೋರಾಟದಲ್ಲಿ ಯಾವ ರೀತಿ ತೀರ್ಮಾನ ತೆಗೆದುಕೊಂಡ್ರು, ಯಡಿಯೂರಪ್ಪನವ್ರಿಗೂ ನಿರಾಣಿಯವ್ರಿಗೂ ಯಾಕೆ ಈ ಕ್ಲ್ಯಾಶಸ್ ಅನ್ನೋದು ಗೊತ್ತಿಲ್ವಾ ಜನರಿಗೆ ಯಾರಿಗೂ? ಬಿ ಶ್ರೀರಾಮುಲು, ಜನಾರ್ದನ ರೆಡ್ಡಿಯವರ ಜೊತೆಗಿನ ಅವರ ಜಗಳ ಯಾವ ಕಾರಣಕ್ಕೆ, ಯಾವ ವ್ಯವಹಾರಕ್ಕೆ ಅನ್ನೋದು ರಾಜ್ಯದ ಜನರಿಗೆ ಗೊತ್ತಿಲ್ವಾ? ಇವರು ತಮ್ಮ ರಾಜಕೀಯ ಲಾಭಕ್ಕೋಸ್ಕರ, ತಮ್ಮ ಸ್ವಾರ್ಥಕ್ಕೋಸ್ಕರ ಕರ್ನಾಟಕದಲ್ಲಿ BJPಯನ್ನು ಬಲಿ ಕೊಡ್ತಾ ಇದ್ದಾರೆ ಅನ್ನೋದು ಹೈಕಮಾಂಡ್ಗೆ ಈಗ ಅರಿವಾಗಿದೆ. ಇದರ ಮೊದಲ ಕ್ರಮ ಎಂಬಂತೆ ಇನ್ನೇನು 2 ದಿನದಲ್ಲಿ ಯತ್ನಾಳ್ ಅವ್ರನ್ನ BJPಯಿಂದ ಕಿಕ್ಔಟ್ ಮಾಡ್ತಾರೆ, BJPಯಿಂದ ಗೇಟ್ ಪಾಸ್ ಕೊಡ್ತಾರೆ. ಈ ವಿಚಾರ ಯಾವಾಗ ಗೊತ್ತಾಯ್ತೋ ಯತ್ನಾಳ್ ಬಣಕ್ಕೆ, ಸೈಲೆಂಟಾಗಿ ಯತ್ನಾಳ್ ಜೊತೆಗಿದ್ದವರು ಸೈಡಿಗೆ ಹೋಗ್ಬಿಟ್ರು. ಅರವಿಂದ್ ಲಿಂಬಾವಳಿ ಅವರಿಗೆ ಯತ್ನಾಳ್ ಜೊತೆಗಿಲ್ಲ, ಕುಮಾರ್ ಬಂಗಾರಪ್ಪ ಇಲ್ಲ, BP Harish ಇಲ್ಲ, ಹಾಗೆ GM Siddeshwar ಇಲ್ಲ. ಯತ್ನಾಳೀಗ ಒಬ್ಬಂಟಿಯಾಗಿದ್ದಾರೆ. ಒಬ್ಬಂಟಿ ಯತ್ನಾಳ್ BJPಯಿಂದ ಹೊರ ಹೋಗೋದು ಪಕ್ಕಾ. ಒಟ್ಟಿನಲ್ಲಿ BJPಯಲ್ಲಿ, ಅದರಲ್ಲೂ ಕರ್ನಾಟಕದಲ್ಲಿ BS ಯಡಿಯೂರಪ್ಪನವ್ರನ್ನ ಬಿಟ್ಟು ನಾವು ರಾಜಕೀಯ ಮಾಡ್ತೀವಿ ಅಂತ ಯಾರಾದರೂ ಬಂದರೆ ಅವರಿಗೆ ಒಂದು ಒಳ್ಳೆ ಮೆಸೇಜ್ ಕೊಡಬೇಕು ಇದೇ ಥರ ಅನ್ನುವಂಥ BY Vijayendra ಅವರ ಆಸೆ ಈ ಮೂಲಕ ನೆರವೇರಿದೆ. ಯತ್ನಾಳ್ BJPಯಿಂದ ಹೊರ ಹೋಗೋದು ಕನ್ಫರ್ಮ್ ಆಗಿದೆ. ವಿಜಯೇಂದ್ರ ಮತ್ತೊಮ್ಮೆ BJPಯ ಕರ್ನಾಟಕದ ರಾಜ್ಯಾಧ್ಯಕ್ಷ ಆಗೋದು ಕೂಡ ಕನ್ಫರ್ಮ್ ಆಗಿದೆ.